ವಚನ ವಾಚನ. ಆದಿ ಆಧಾರವಿಲ್ಲದಂದು ಹಮ್ಮು ಬಿಮ್ಮುಗಳಿಲ್ಲದಂದು, ಆದಿ ಆಧಾರವಿಲ್ಲದಂದು ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು ಗುಹೇಶ್ವರ ನಿಮ್ಮ ಶರಣನುದಯಿಸಿದನಂದು. ಆದಿ ಆಧಾರವಿಲ್ಲದಂದು ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು ಗುಹೇಶ್ವರ ನಿಮ್ಮ ಶರಣನುದಯಿಸಿದನಂದು. ಭಾವಾರ್ಥ: ಆದಿ ಕಾಲದೊಂದಿಗೆ ಕಾಣಬಂದ ಸೃಷ್ಟಿ. ನೋಡಿ, ಈ ವಚನದ 4 ಸಾಲುಗಳಲ್ಲಿ ಬಹಳ ಅದ್ಭುತವಾದಂತಹ ಪರಮಾತ್ಮನ ಗುಣವನ್ನು, ಪರಮಾತ್ಮನ ಸೃಷ್ಟಿಯನ್ನು ಇಲ್ಲಿ ಹೇಳಿರುವುದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬಹುದು. ಆ ಪರಮಾತ್ಮ ಆದಿಯೂ ಇಲ್ಲದೆ ಆಧಾರವೂ ಇಲ್ಲದೆ ಇರುವಂತಹ ಮೂಲ ಸ್ಥಿತಿ ಅದು. ಹಮ್ಮು ಇಲ್ಲ, ಬಿಮ್ಮು ಇಲ್ಲ, ಸುರಾಳವೂ ಇಲ್ಲ, ನಿರಾಳವೂ ಇಲ್ಲ, ಶೂನ್ಯವೂ ಇಲ್ಲ, ನಿಶೂನ್ಯವೂ ಇಲ್ಲ. ಹಾಗಾದರೆ ಶೂನ್ಯ ನಿಶೂನ್ಯ ಅಂದರೆ ಏನು? ಸುರಾಳ ನಿರಾಳ ಅಂದರೆ ಏನು? ಹಮ್ಮು ಬಿಮ್ಮುಗಳು ಅಂದರೆ ಏನು? ಆದಿ ಆಧಾರ ಅಂದರೆ ಏನು? ಆದಿ ಈ ಕಾಲಘಟ್ಟದೊಳಗೆ ಕಾಣಬರುವಂತಹ ಈ ಸೃಷ್ಟಿ, ಈ ವಿಶ್ವಕ್ಕೆ ಆದಿ ಅಂತ ಕರೀತಾರೆ. ಆಧಾರ ಆ ವಿಶ್ವಕ್ಕೆ ಮೂಲ ಕಾರಣವಾದಂತಹ ಮಹಾಲಿಂಗ. ಆದಿ ಈ ವಿಶ್ವ, ಈ ಸೃಷ್ಟಿ, ಆಧಾರ ವಿಶ್ವಕ್ಕೆ ಮೂಲ ಕಾರಣವಾದಂತಹ ಮಹಾಲಿಂಗ. ಮಹಾಲಿಂಗದಿಂದ ತಾನೇ ಈ ವಿಶ್ವವೆಲ್ಲವೂ ಸೃಷ್ಟಿಯಾಗಿರುವಂತಹದ್ದು. ಹಾಗಾದರೆ ಅಂತಹ ಆದಿಯೂ ಇಲ್ಲದ ಆಧಾರವೂ ಇಲ್ಲದಂತಹ ಒಂದು ಶಕ್ತಿ ಯಾವುದು? ಅದು ಗುಹೇಶ್ವರ ಎಂಬಂತಹ ಮಾತನ್ನು ಪ್ರಭುದೇವರು ತಮ್ಮ ವಚನದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇನ್ನು ಹಮ್ಮು ಬಿಮ್ಮಗಳಲ್ಲಿ ಇಲ್ಲದಂದು ಆ ಶಕ್ತಿ ಇತ್ತು. ಹಮ್ಮು ಅಂದರೆ ಅಹಂ. ಆ ಪರವಸ್ತುವಿನಲ್ಲಿ ಮೊಟ್ಟ ಮೊದಲು ಕಾಣಬರುವಂತಹ ಪ್ರಜ್ಞೆಯೇ ಅಹಂ. ಅಂದರೆ ಆ ಅಹಮ್ಮಿನ ಮಿಡಿತ ಅದೇ ಭೀಮು. ಸಮಸ್ತ ತತ್ವಗಳ ಬಗೆಗಿನ ಅಭಿಮಾನ ಏನೈತಲ್ಲ ಅದೇ ಭೀಮು. ಅಂತಹ ಹಮ್ಮು ಅಂತಹ ಬಿಮ್ಮು ಎರಡೂ ಇಲ್ಲದಂದು ಆ ಗುಹೇಶ್ವರನಿದ್ದ.
ಹಮ್ಮು ಪರಶಿವ ತತ್ವದಲ್ಲಿ ಮೊಟ್ಟ ಮೊದಲು ಕಾಣಬರ್ತದೆ. ಅದು ಹೇಗೆ? ಸಂಕಲ್ಪ ರೂಪದಲ್ಲಿ ನಾನು ಸೃಷ್ಟಿಯಾಗಬೇಕು, ಈ ಜಗತ್ತನ್ನು ಸೃಷ್ಟಿಸಬೇಕು ಅನ್ನುವಂತಹ ಒಂದು ಸಂಕಲ್ಪ ಬರ್ತದಲ್ಲ, ಅದೇ ಹಮ್ಮು. ಅನಂತರ ವಿಶ್ವ ಸೃಷ್ಟಿಯಾಗ್ತದೆ. ಆ ವಿಶ್ವದ ಬಗೆಗೆ ಒಂದು ರೀತಿಯ ಮಮಭಾವನೆ ಬರ್ತದೆ. ಆ ಅಹಂ ರೂಪವ ಭಾವವಾದ ಹಮ್ಮು, ಮಮ ರೂಪವಾದಂತಹ ಬಿಮ್ಮು, ಈ ಎರಡೂ ತಲೆದೋರುವ ಮೊದಲು ಆ ಪರವಸ್ತು ಇತ್ತು. ಹಮ್ಮು ಇಲ್ಲ, ಬಿಮ್ಮು ಇಲ್ಲ, ಆ ಪರವಸ್ತು ಮೊದಲೇ ಇತ್ತು. ಇನ್ನು ಸುರಾಳ ನಿರಾಳವಿಲ್ಲದಂದು ಆ ಪರವಸ್ತು ಇತ್ತು. ಹಾಗಾದರೆ ಸುರಾಳ ನಿರಾಳ, ಸುರಾಳ ಅಂದರೆ ಸಗುಣ, ನಿರಾಳ ಅಂದರೆ ನಿರ್ಗುಣ. ಸುರಾಳ ಅಂದರೆ ಸಗುಣ, ಇಂದ್ರಿಯಗಳಿಗೆ ಸಹಜವಾಗಿ ಕಾಣುವಂತಹದ್ದು, ಸ್ಥೂಲ ಸೃಷ್ಟಿ, ಅದು ಸುರಾಳ. ನಿರಾಳ ಅಂದರೆ ಆ ಸೃಷ್ಟಿ ಸೂಕ್ಷ್ಮವಾಗಿರ್ತದೆ, ಅದೇನು ಕಣ್ಣಿಗೆ ಕಾಣೋದಿಲ್ಲ, ಹಾಗೆ ಇರ್ತದೆ, ವೇದ್ಯವಾಗಿರೋದಿಲ್ಲ, ಸೂಕ್ಷ್ಮವಾಗಿರ್ತದೆ, ಅದು ನಿರಾಳ. ಇಂತಹ ಭೂತಗಳಿಂದಾದ ಭೌತಿಕ ವಸ್ತುವು ಸ್ಥೂಲ ನಿರಾಳ. ಆ ವಿಶ್ವ ಏನು ಸ್ಥೂಲವಾಗಿ ಕಾಣ್ತದೆ ಅದು, ಅದರಲ್ಲಿ ಪಂಚ ಸಾಧಕ್ಯಗಳಿವೆ, ಪಂಚಕಲೆಗಳಿವೆ ಹಾಗೂ ಶಿವತತ್ವ ಇದೆ. ಈ 11 ಸೂಕ್ಷ್ಮ ತತ್ವ ಸಂಕುಲ ಇದು ನಿರಾಳ. ಸುರಾಳ ಪ್ರಪಂಚದಲ್ಲಿ ಶಬ್ದಾದಿ ಗುಣಗಳು ಇದ್ದಾವೆ, ಆದ್ದರಿಂದ ಅದು ಸಗುಣ. ನಿರಾಳ ವಿಶ್ವದಲ್ಲಿ ಆ ಗುಣಗಳು ವ್ಯಕ್ತವಾಗಿಲ್ಲ. ಸುರಾಳ ಅಂದರೆ ಕಣ್ಣಿಗೆ ಕಾಣೋದು, ನಿರಾಳ ಅಂದರೆ ಕಣ್ಣಿಗೆ ಕಾಣಿಸ್ತೇ ಸೂಕ್ಷ್ಮವಾಗಿ ಹಿಂದಿರುವಂತಹದ್ದು. ಸುರಾಳ ಅಂದರೆ ಸಗುಣ, ನಿರಾಳ ಅಂದರೆ ನಿರ್ಗುಣ. ಈ ಸುರಾಳ ನಿರಾಳವಿಲ್ಲದಂದು ನೆಲೆಸಿತ್ತು ಆ ಪರವಸ್ತು ತಾನೇ ತಾನಾಗಿತ್ತು. ಶೂನ್ಯ ನಿಶೂನ್ಯವಿಲ್ಲದಂದು ಆ ಪರವಸ್ತು ಇತ್ತು. ಹಾಗಾದರೆ ಶೂನ್ಯ ಶಬ್ದವು ಜಡ ವಿಲಕ್ಷಣವಾದ ಚೈತನ್ಯ ದರ್ಶಕ. ಈ ಜಡದಲ್ಲಿದೆ, ವಿಲಕ್ಷಣವಾಗಿದೆ, ಆದರೆ ಚೈತನ್ಯ ದರ್ಶಕವಾಗಿದೆ, ಅದು ಶೂನ್ಯ. ಈ ಚೈತನ್ಯವು ವ್ಯಷ್ಟಿ ದೇಹಗತವಾಗಿದ್ದರೆ ಅದು ಶೂನ್ಯವೆನಿಸ್ತದೆ. ನೋಡಿ, ಚೈತನ್ಯ ನಮ್ಮ ದೇಹದಲ್ಲಿದೆ, ದೇಹಗತವಾಗಿದೆ, ಆದರೆ ಕಣ್ಣಿಗೆ ಕಾಣೋದಿಲ್ಲ, ಅದು ಶೂನ್ಯ. ಸಮಷ್ಟಿ ದೇಹಗತವಾಗಿದ್ದರೆ ಎಲ್ಲರ ದೇಹದಲ್ಲೂ ಕಾಣ್ತಾ ಇದೆಯಲ್ಲ, ಅದೇ ನಿಶೂನ್ಯ. ಅಂದರೆ ಇದು ವ್ಯಕ್ತಿ, ಅದು ಸಮಷ್ಟಿ. ಅಂದರೆ ಜೀವನು ಶೂನ್ಯ, ವಿಶ್ವಾಭಿಮಾನಿಯಾದಂತಹ ಶಿವನು ನಿಶೂನ್ಯ. ವಿಶ್ವಕ್ಕೆ ಅಭಿಮಾನ ಬರ್ತದಲ್ಲ, ಇದೆಲ್ಲ ಪರಮಾತ್ಮನದು ಅಂತ, ಅದು ನಿಶೂನ್ಯ. ಪರವಸ್ತುವಿನಲ್ಲಿ ಇವೆರಡೂ ಇಲ್ಲ, ಗುಹೇಶ್ವರನಲ್ಲಿ ಇವೆರಡೂ ಇಲ್ಲ, ಶೂನ್ಯವೂ ಇಲ್ಲ, ನಿಶೂನ್ಯವೂ ಇಲ್ಲ, ಕಣ್ಣಿಗೂ ಕಾಣಿಸಲ್ಲ, ಸೂಕ್ಷ್ಮನೂ ಇಲ್ಲ. ಅಂದರೆ ಅಷ್ಟು ಗೊತ್ತಿಲ್ಲದೆ ಇರುವಂತಹ ಸ್ಥಿತಿ ಅದು. ಸಚರಾಚರವೆಲ್ಲ ರಚನೆಗೆ ಬಾರದಂದು ಆ ಗುಹೇಶ್ವರ ಸತ್ಯ ಇತ್ತು.
ಜೀವ ಪ್ರಪಂಚ ಸಚರ, ಜಡ ಪ್ರಪಂಚ ಅಚರ. ಅಚರವೂ ಇಲ್ಲ, ಸಚರವೂ ಇಲ್ಲ. ಈ ಜೀವಿಗಳು ಹುಟ್ಟೇ ಇಲ್ಲ, ಜಡ ಪ್ರಪಂಚವೂ ಸಹ ಹುಟ್ಟಿಲ್ಲ. ಈ ಎರಡೂ ಪ್ರಪಂಚಗಳು ರಚನೆಗೆ ಬರುವ ಮುಂಚೆಯೇ ಅನಂತವಾಗಿ ನೆಲೆಸಿತ್ತು ಆ ಒಂದು ಶಕ್ತಿ, ಅದು ಗುಹೇಶ್ವರ. ಗುಹೇಶ್ವರ ನಿಮ್ಮ ಶರಣ ಆವಾಗ ಉದಯಿಸಿದ. ಏನೇನೂ ಇಲ್ಲದ ಅಂತ ಪರಮ ಸತ್ಯದಿಂದ ಮೊಟ್ಟ ಮೊದಲು ಉದಿಸುವುದೇ ಪರಶಿವ. ಆ ಪರಶಿವನಿಗೆ ಶರಣ ಅನ್ನುವಂತಹ ಒಂದು ಪದವೂ ಇದೆ. ಶರಣ ಸ್ಫುರಣೆ ಭಕ್ತನಲ್ಲಿ ಕಾಣಬರುವುದರಿಂದ, ಏಕೆಂದರೆ ಆ ಶರಣ ತತ್ವದ ಸ್ಫುರಣೆ ಎಲ್ಲ ಭಕ್ತರಲ್ಲಿ ಕಾಣಬರ್ತದೆ, ಆದ್ದರಿಂದ ಅವನಿಗೂ ಶರಣ ಎಂಬ ಶಬ್ದ ಇದೆ. ಒಟ್ಟಿನಲ್ಲಿ ಏನೂ ಇಲ್ಲದ ಪರವಸ್ತುವಿನಿಂದ, ಏನೂ ಇಲ್ಲದ ವಸ್ತುವಿನಿಂದ ಆ ಶರಣನು ಉದಿಸಿದ, ಶರಣನು ಉದಿಸಿದ. ಅಂತಹ ಮೂಲವಾದಂತಹ ಒಂದು ಶಕ್ತಿ ಗುಹೇಶ್ವರ, ಗುಹೇಶ್ವರ. ಬಹಳ ಅರ್ಥಗರ್ಭಿತವಾದಂತಹ ವಚನವಿದು. ಆದ್ದರಿಂದ ದೇವರ ಕಲ್ಪನೆಯನ್ನು ಹಲವು ಜನ ಹಲವು ವಿಧದಲ್ಲಿ ಮಾಡ್ತಾರೆ. ಮೂಲವಾದ ಸತ್ಯವನ್ನು ನಾವು ತಿಳಿದುಕೊಂಡಾಗ ಇನ್ನು ಕಣ್ಣಿಗೆ ಕಾಣುತ್ತಿರುವಂತಹ ನಾವು ದೇವರುಗಳು ಅನ್ನುವಂತಹ ಅನೇಕ ಮೂರ್ತ ಕಲ್ಪನೆಗಳು ಏನಿದಾವಲ್ಲ, ಅದು ಅಮೂರ್ತಕ್ಕೆ ಬರ್ತದೆ, ಅದಕ್ಕೂ ಮೂಲಕ್ಕೆ ಹೋಗ್ತದೆ. ಆದ್ದರಿಂದ ಆ ಪರಮಾತ್ಮ ಸತ್ಯ ತಾನೇ ತಾನಾಗಿದೆ, ಜಗತ್ತಿನಲ್ಲಿ ಎಲ್ಲದಕ್ಕೂ ಕಾರಣವಾಗಿದೆ. ಆ ಕಾರಣವಾದಂತಹ ಮೂಲ ಸತ್ಯವನ್ನು ಅರ್ಥ ಮಾಡಿಕೊಂಡವರು ಶರಣರಾಗಿದ್ದರು. ಈ ಒಂದು ವಚನವನ್ನು ಪ್ರಭುದೇವರು ಬರೆದಿದ್ದಾರೆ. ಅಲ್ಲಮ ಪ್ರಭುದೇವರ ಬಹಳ ಅರ್ಥಗರ್ಭಿತವಾದಂತಹ ವಚನವಿದು. ಇಂತಿ ನಿಮ್ಮ ಪ್ರೀತಿಯ ಅಮ್ಮಾಜಿ.